ಓಂ ಶ್ರೀ ನಾಗಶಕ್ತಿ ವಿನಾಯಕಾಯ ನಮಃ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಶಿವಮೊಗ್ಗದಲ್ಲಿ ಪ್ರಥಮ ಬಾರಿಗೆ 5ರಿಂದ ಪಿಯುಸಿವರೆಗಿನ ಮಕ್ಕಳಿಗಾಗಿ ಸಂಕಲ್ಪ ಶಕ್ತಿ ಪರಿವರ್ತನಾಅಭಿಯಾನ, ನಿಮ್ಮ ಮಕ್ಕಳ ಸಾಧನೆಯ ಮೊದಲ ಹೆಜ್ಜೆಗಾಗಿ. ವಿಶೇಷ ಸರಸ್ವತಿ ಧ್ಯಾನದೊಂದಿಗೆ ಅಧ್ಯಯನದಲ್ಲಿ ಆಸಕ್ತಿ ಮೂಡಿಸುವಿಕೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಿಕೆ, ಉತ್ತಮ ಅಧ್ಯಯನ ಮತ್ತು ಜೀವನ ಮಾರ್ಗದರ್ಶನದ ಜೊತೆಗೆ ವ್ಯಕ್ತಿತ್ವ ನಿರ್ಮಾಣ, ಕೈಬರಹ ಮತ್ತು ಸ್ವಪ್ರತಿಭಾಶಕ್ತಿಯ ಅನಾವರಣಕ್ಕಾಗಿ ಈ ದಿನವೇ ಅಭಿಯಾನ ಎಂದು ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳಿ. WhatsApp number 9448507161. ಸ್ಥಳ ರೋಟರಿ ಕ್ಲಬ್ ಸೆಂಟ್ರಲ್ ಆಲ್ಕೋಳ್, ವಿಶಾಲ ಮಾಲ್ ಎದುರುಗಡೆ, ಶಿವಮೊಗ್ಗ. ಮೊದಲ ಹಂತದ ತರಬೇತಿಗೂ ಅರ್ಹತಾ ಪತ್ರ ಲಭ್ಯ. ಸಮಯ ಪ್ರತಿ ರವಿವಾರ ಸಂಜೆ 4:30ರಿಂದ 6:30. ಅವಧಿ 6 ತಿಂಗಳು. ನಿಖರ ಮಾರ್ಗದರ್ಶನ ಪೇಟೆಂಟ್ ಹೋಲ್ಡರ್ ಮತ್ತು ಪರಂಪರಾಗತ ಕೇರಳೀಯ ಜ್ಯೋತಿಷ್ಯಜ್ಞರು ವಿದ್ವಾನ್ ಶಿವಾನಂದ ಭಟ್ಟ ಕ್ಯಾದಗಿ ಸದಾ ನಿಮ್ಮ ಸೇವೆಯಲ್ಲಿ.